ಹೆಂಗಿದ್ದೀರಿ? ಬೇಷದಿರಿ? ಹಾಂ ಸರಿ. ಈಗ ಎಣ್ಣೆ ಬದನೆಕಾಯಿ ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಈಗಾಗಲೇ ಸುಮಾರು ಎಣ್ಣೆ ಬದನೆಕಾಯಿಗಳನ್ನು ಭಾಳಷ್ಟು ತೋರಿಸಿದ್ದಾರೆ ತೋರಿಸಿದ್ದಾರೆ ಎಣ್ಣೆ ಬದನೆಕಾಯಿನ. ಬಟ್ ಅದು ಯಾವುದು ನಂಗೆ ಇಷ್ಟ ಆಗಿಲ್ಲ, ಅದೆಲ್ಲ ಪದ್ಧತಿ ಅನ್ಕೊಂತಿದ್ದೀನಿ ನಾನು. ಏನಾದರೂ ಬೇರೆಯವ್ರಿಗೆ ನೋವಾಗಿದ್ರೆ ಕ್ಷಮಿಸಿ. ಈಗ ನಮ್ಮ ಅಜ್ಜಿ ಮಾಡ್ತಿರೋದು ಆ ರೀತಿ ಅಲ್ಲ. ಈಗ ಈ ಇಷ್ಟು ನಾನು ಈಗ ಹೊಸ್ದಾಗಿ ತೋರಿಸ್ತಾ ಇದ್ದೀನಿ, ಇದು ನಂದು ಕೂಡ ಅಲ್ಲ ಅಡುಗೆ, ನಮ್ಮ ಅಜ್ಜಿ ಮಾಡ್ತಿರೋ ರೀತಿಲಿ ಅಡುಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ತುರಿದಿರೋ ಒಣ ಕೊಬ್ಬರಿ, ಶೇಂಗಾ, ಗುರಳ್ ಪುಡಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಚಕ್ಕೆ ಲವಂಗ ಇಷ್ಟು ತೊಗೊಂಡಿದ್ದೀನಿ. ಇವು ಮೂರು ಸಮ ಪ್ರಮಾಣದಲ್ಲಿರಬೇಕು. ಒಣ ಕೊಬ್ಬರಿ, ಶೇಂಗಾ, ಗುರಾಳ್ ಪುಡಿ ಸಮ ಪ್ರಮಾಣದಲ್ಲಿರಬೇಕು. ಇಷ್ಟು ನಾವು ತೊಗೊಂಡಿದ್ದೀವಿ. ಸರಿ, ಇಷ್ಟನ್ನು ನಾನು ಈಗ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ನಮ್ಮ ಅಜ್ಜಿಯವ್ರು ಹೇಗೆ ಮಾಡ್ತಿದ್ರು ಅಂದರೆ, ಇದಿಷ್ಟರಲ್ಲೇ ನಾ ಅವರು ಒಳ್ಕಲ್ಲಲ್ಲಿ ಹಾಕಿ ರುಬ್ಬಿಬಿಟ್ಟು ಅದನ್ನೇ ಬದನೆಕಾಯಲ್ಲಿ ಇಟ್ಬಿಟ್ಟು ಅದನ್ನೇ ಅದರಿಂದನೇ ಎಣ್ಣೆ ಬದನೆಕಾಯಿ ಮಾಡ್ತಿದ್ರು. ಎಣ್ಣೆ ಇಲ್ಲಿ ಟಚ್ ಮಾಡ್ತಿದ್ದಿಲ್ಲ ಅವರು. ಬಟ್ ಇವಾಗ ಹಂಗಿಲ್ಲಲ್ಲ, ಇಷ್ಟರಲ್ಲೇ ಎಣ್ಣೆ ಇತ್ತು ಮೊದಲ ಕಾಲದಲ್ಲೆಲ್ಲ. ಈ ಈ ಮೂರರ ಜೊತೆಗೆ ಕುಸುವೆ ಅಂತ ಬರ್ತಿತ್ತು. ಆ ಕುಸುವೆನಲ್ಲೂ ಎಣ್ಣೆ ಭಾಳಷ್ಟು ಇರ್ತಿತ್ತು. ಈ ನಾಲ್ಕರಿಂದನೂ ಎಣ್ಣೆ ತೆಗೆದು ರುಬ್ತಾ ಇದ್ರೇ ಎಣ್ಣೆ ಬಂದ್ಬಿಡೋದು ಆಗಲೇ. ಆ ಎಣ್ಣೆಯಿಂದ ಅವರು ಎಣ್ಣೆ ಬದನೆಕಾಯಿ ಮಾಡ್ತಿದ್ರು. ಈಗ ಹಂಗಿಲ್ಲ, ಒಳಕಲ್ಲು ಇಲ್ಲ. ಅದಕ್ಕೋಸ್ಕರ ಒಳಕಲ್ಲು ಇದ್ರೂ ನೀವು ಮಾಡ್ಕೊಳಕ್ಕೆ ಬರಲ್ಲ ಅಂತ ನಾನು ಮಿಕ್ಸಿನಾಗೆ ತೋರಿಸ್ತಾ ಇದ್ದೀನಿ. ಇದ್ರ ಮಸಾಲೆ ಹಾಕೋದು ನೋಡ್ಕೊಳ್ರಿ. ಒಣ ಕೊಬ್ಬರಿ, ಶೇಂಗಾ ಮೂರು, ಒಂದು ಒಂದು ಕೆ ಜಿ ಬದನೆಕಾಯಿ ಮಾಡ್ತಾಯಿದ್ದೀನಿ ನಾನು. ಮೂರು ಸಮ ಪ್ರಮಾಣದಲ್ಲಿರಲಿ. ಗುರಾಳ್ ಪುಡಿ. ಗು ಗುರಾಳ್ ಅಂದರೆ ಅಕಸ್ಮಾತ್ ನಮ್ಮ ಉತ್ತರ ಕರ್ನಾಟಕದವ್ರಿಗೆಲ್ಲ ಗೊತ್ತು ಗುರಾಳ್ ಪುಡಿ ಅಂತೇಳಿ, ಬಟ್ ಗೊತ್ತಿಲ್ಲದವ್ರಿಗೆ ತಿಳಿಸ್ತೀನಿ ಇದೇನಂತ. ಗುರಳ್ ಅಂದರೆ ಇವು ಸಣ್ಣ ಗುರಳ್ಳು, ಹುಚ್ಚೆಳ್ಳು ಅಥವಾ ಗುರಳ್ಳು ಅಂತಾರೆ ಇವನ್ನ. ಇದನ್ನು ನಾನು ಹುರಿದು ಪುಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ಅದನ್ನು ಹಾಕೋಕ್ಕೆ. ಇದೊಂದೇ ಅಲ್ಲ, ಸುಮಾರು ಅಡುಗೆಗಳಿಗೆ ನಾವು ಉತ್ತರ ಕರ್ನಾಟಕದಾಗೆಲ್ಲ ಹಾಕ್ತೀವಿ, ಚೋಳೆಕಾಯಿಗೆ, ಬೆಂಡೆಕಾಯಿಗೆ ಹಿಂಗೆ. ಅದಕ್ಕೆ ಹಂಗಾಗಿ ನಾನು ಪುಡಿ ಮಾಡಿ ಇಟ್ಕೊಂಡಿನಿ ಇದನ್ನು. ಇದನ್ನು ನೆಕ್ಸ್ಟ್ ಪು ಇದು ಕಾ ಈ ಪುಡಿ ಇನ್ನು ಸ್ವಲ್ಪ ಐತೆ, ಅದು ಖಾಲಿ ಆದಮೇಲೆ ಇದು ಪುಡಿ ಮಾಡ್ಕೊತೀನಿ. ನಿಮಗೆ ತೋರಿಸ್ದೆ ಅಷ್ಟೇ ಗುರಳ್ಳು. ಆಮೇಲೆ ಬೆಳ್ಳುಳ್ಳಿ, ಶುಂಠಿ ತೊಳೆದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಅದನ್ನ ಹಿಂಗೆ ಹಾಕ್ಬಾರ್ದು, ಜಜ್ಜಿ ಹಾಕ್ಬೇಕು, ಇಲ್ಲ ನೀವು ಹೆಚ್ಚಿ ಹಾಕ್ರಿ. ನಾನು ಈ ಥರ ಜಜ್ಜಿ ಹಾಕ್ತೀನಿ. ಈಗಾಗಲೇ ಮೊದಲೇ ತೊಳೆದಿದ್ದೀನಿ ಇದನ್ನು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಆದರೆ ಸಾಕದು. ಚಕ್ಕೆ ಲವಂಗ ಇಷ್ಟೇ ಸಾಕು, ಜಾಸ್ತಿ ಬೇಡ.
ಖಾರ ಪುಡಿ ನಾಲ್ಕು ಚಮಚ.
ಅರಿಶಿನ ಪುಡಿ ಇಷ್ಟು ಸಾಕು, ಜಾಸ್ತಿ ಬೇಡ ಅರಿಶಿನ ಪುಡಿ. ಉಪ್ಪು, ಇದು ಸೇಂದಿ ಉಪ್ಪು ಅಂಥೇಳಿ, ನಾರ್ಮಲ್ ಟಾಟಾ ಗೀಟಾ ಸಾಲ್ಟ್ ಎಲ್ಲ ಏನಲ್ಲ, ಇದು ಸೇಂದಿ ಉಪ್ಪು. ಅಷ್ಟು ಸಾಕು ಅನಿಸುತ್ತೆ. ಕಡಿಮೆ ಆದರೆ ಇನ್ನೂ ಸ್ವಲ್ಪ, ಯಾವಾಗಲೂ ಉಪ್ಪು ಕಡಿಮೆ ಹಾಕ್ಕೊಳ್ರಿ, ಮತ್ತೆ ಬೇಕಂದರೆ ನೆಕ್ಸ್ಟ್ ಜಾಸ್ತಿ ಹಾಕ್ಕೋಬೋದು. ಅದೇ ಜಾಸ್ತಿ ಆದರೆ ಕಡಿಮೆ ಮಾಡೋಕ್ಕಾಗಲ್ಲ. ಇಷ್ಟು ಸಾಕು, ಕಟ್ ಮಾಡಿ. ಬೆಲ್ಲದ ಚೂರು ಇಷ್ಟೇ ಸಾಕು ಬೆಲ್ಲ. ಇದನ್ನ ಅವಾಯ್ಡ್ ಮಾಡಿದ್ರೆ ನಡೀತೈತೆ, ಆದರೆ ಬೆಲ್ಲ ಹಾಕಿದರೆ ಅದು ಬದನೆಕಾಯಿ ಒಗರು ಬರಲ್ಲ ಅಂಥೇಳಿ ಬೆಲ್ಲ ಹಾಕ್ತಾರೆ. ಸ್ವಲ್ಪ ಸಾಕು, ಇಷ್ಟು ಸಾಕು.
ಹ್ಞೂ
ಇದು ನೋಡಿರಿ ಹಿಂಗಾಗೈತೆ. ಹಿಂಗಾದ್ಮೇಲೆ ಇದಕ್ಕೆ ಎಳ್ಳೆಣ್ಣೆ ಹಾಕಬೇಕು, ಕಂಪಲ್ಸರಿ ಎಳ್ಳೆಣ್ಣೆ. ಇದು ಬೇರೆ ಎಣ್ಣೆ ಹಾಕ್ಕೂಡ್ದು, ನಾವು ತೊಗೊಂಬಂದಿರೋ ಶೇಂಗಾ ಎಣ್ಣೆ ಅದು ಹಾಕ್ಕೂಡ್ದು. ಇದು ಕಂಪಲ್ಸರಿ ಎಳ್ಳೆಣ್ಣೆ ಹಾಕಬೇಕು. ಇಲ್ಲ ಎಳ್ಳೆಣ್ಣೆ ಇಲ್ಲ ಅಂದರೆ ಸಾಸಿವೆ ಎಣ್ಣೆ ಹಾಕಬೇಕು ಸ್ವಲ್ಪ. ಇದಕ್ಕೆ ನೀರು ಹಾಕ್ಬಾರ್ದು ಎಲ್ಲರೂ, ಅದೇ ನನಗೆ ಇಷ್ಟ ಆಗಲಿಲ್ಲ. ಎಲ್ಲರೂ ಇದ್ರಾಗ ನೀರು ಹಾಕಿ ನೀರು ಹಾಕಿ ಇದನ್ನು ಮಿಕ್ಸಿಗೆ ಇದು ಮಾಡ್ತಾಯಿದ್ದಾರೆ, ನನಗೆ ಅದು ಖಂಡಿತ ಇಷ್ಟ ಆಗಿಲ್ಲ. ಸೊ ಇದಕ್ಕೆ ಎಣ್ಣೆ ಬದನೆಕಾಯಿ ಅಂದಮೇಲೆ ಎಣ್ಣೆನೇ ಹಾಕಿ ಇದನ್ನು ಮಸಾಲೆ ಮಿಕ್ಸ್ ಮಾಡಬೇಕು.
ಹ್ಞೂ
ನೋಡಿರಿ ಹಿಂಗಾಯ್ತು. ಈಗ ಇದು ಮಸಾಲ ಹಿಂಗಾಗಬೇಕು. ಇದರಲ್ಲಿ ನೀರು ಹಾಕ್ಬಿಟ್ರೆ ಟೇಸ್ಟ್ ಹೋಗ್ಬಿಡ್ತೈತೆ. ಎಲ್ಲರೂ ನೀರು ಹಾಕಿ ತೋರಿಸಿದ್ರು, ಅದಕ್ಕೆ ನನಗೆ ಇಷ್ಟನೇ ಆಗಲಿಲ್ಲ. ಸೊ ಹಿಂಗಾಗೈತೆ ನೋಡಿರಿ ಮಸಾಲ ಎಣ್ಣೆ ಬದನೆಕಾಯಿದು. ಸೊ ಇದನ್ನು ಬದನೆಕಾಯಿಗೆ ತುಂಬಿ ಮಾಡೋಣ. ನೋಡಿರಿ, ಉಪ್ಪು ಹಾಕ್ಬೇಕು ಸ್ವಲ್ಪ ಸ್ವಲ್ಪ. ಇದು ಬದನೆಕಾಯಿ ಅಂತಲ್ಲ ಉಪ್ಪು, ಯಾವುದೇ ಸೊಪ್ಪು ಯಾವುದೇ ತರಕಾರಿ ತೊಳೆದ್ರು ನೀರಿನಲ್ಲಿ ಉಪ್ಪು ಹಾಕಿ ತೊಳೀರಿ. ಯಾಕಂದರೆ ಹೊಲದಲ್ಲೆಲ್ಲ ಮದ್ದು ಹೊಡೆದಿರ್ತಾರೆ, ಅದಕ್ಕೆ ಅದಕ್ಕೋಸ್ಕರ ಉಪ್ಪು ಹಾಕಿ ತೊಳೆದ್ರೆ ವಿಷ ಎಲ್ಲ ಹೋಗ್ತೈತೆ. ನೀವು ಹಂಗೆ ತಿಂದರೆ ಆಮೇಲೆ ಇಲ್ಲಿ ನೋಡಿ, ಬದನೆಕಾಯಿನ ಈ ಥರ ನಾಲ್ಕು ಹೋಳು ಮಾಡ್ಬೇಕು. ಹಿಂಗೆ ಮಾಡಿ ಈ ಉಪ್ಪು ಹಾಕಿದ ನೀರನ್ನಾಗ ಹಾಕಬೇಕು ಎಲ್ಲವು. ಇವು ಬಳ್ಳಾರಿ ಬದನೆಕಾಯಿ ಅಂತ ಎಸ್ಪೆಷಲಿ ಮುಳುಗಾಯಿ ಕೂಡ ಅಂತಾರೆ ಇದನ್ನ ನಮ್ಮ ಬಳ್ಳಾರ್ಯಾಗ. ಈಗ ನೀರಿನಲ್ಲಿ ಹಾಕಿದ್ದೀವಿ, ನೀರಿನಲ್ಲಿ ಹಾಕಿ ತೊಳೆದೀವಿ ಉಪ್ಪು ನೀರಿನಲ್ಲಿ. ಇದನ್ನು ಇವಾಗ ಇದು ಇದೇನು ಮಸಾಲೆ ಮಾಡ್ಕೊಂಡಿವಿ ನಾವು, ಇದನ್ನು ಇದರಲ್ಲಿ ನೋಡಿ ಹಿಂಗೆ ತುಂಬಬೇಕು ಅದನ್ನು ಬದನೆಕಾಯಿನಾಗ. ಬದನೆಕಾಯಿನಾಗ ತುಂಬೋದೆಲ್ಲ ಓಕೆ ನೋಡೀನಿ, ಬಟ್ ನೀರು ಹಾಕಿದರೆ ನನಗೆ ಇಷ್ಟ ಆಗಲಿಲ್ಲ. ಇದು ಹಿಂಗೆ ಇರ್ಬೇಕು, ಹಿಂಗೆ ಮಾಡಬೇಕಿದು. ಆ್ಯಕ್ಚುಲಿ ಇದು ಒಳಕಲ್ಲಾಗ ಹಾಕಿ ರುಬ್ಬಬೇಕು. ಮಿಕ್ಸಿನಲ್ಲಿ ಹೆಂಗೆ ಹಾಕಿ ರುಬ್ಬೋದಂತ ನಿಮಗೆ ತೋರಿಸ್ಕೊಟ್ಟಿರೋದು ಅಷ್ಟೇ. ನೆಕ್ಸ್ಟ್ ಟೈಮ್ ಏನಾದರೂ ಆದ್ರೆ ನಾನು ಒಳಕಲ್ಲಲ್ಲಿ ಹಾಕಿ ಮಾಡೋದಿದು.
ಹ್ಞೂ
ಈಗ ಇದೆಲ್ಲ ತುಂಬೋದಾಯಿತು ಇದರಲ್ಲಿ. ಈಗ ನಾನು ಪಾತ್ರೆ ಬಿಸಿ ಮಾಡೋಕ್ಕಿಟ್ಟಿನಿ ಇಲ್ಲಿ. ಇದಕ್ಕೂ ಸಹ ಅದರಲ್ಲಿ ಮಿಕ್ಸಿಗೆ ಹಾಕುವಾಗ ಎಳ್ಳೆಣ್ಣೆ ಹಾಕಿದ್ವಿ, ಈಗೂ ಸಹ ಇದರಲ್ಲಿ ಎಳ್ಳೆಣ್ಣೆನೇ ಹಾಕಬೇಕು.
ಎಷ್ಟು ನೋಡ್ಕೋಬೇಕು, ಜಾಸ್ತಿ ಇರಬಾರ್ದು, ಕಡಿಮೆ ಇರಬಾರ್ದು. ಆಲ್ರೆಡಿ ಅದರಲ್ಲಿ ಮಿಕ್ಸಿನಲ್ಲಿ ಹಾಕಿವಿ, ಎಣ್ಣೆನಲ್ಲಿ ಬಿಡಬೇಕಿದು. ಇಷ್ಟು ನಾವಾದರೂ ಇಷ್ಟು ಎಣ್ಣೆ ಹಾಕಿವಿ. ನಮ್ಮ ಅಜ್ಜಿ ನಾನು ಕಣ್ಣಾರೆ ನೋಡಿನಲ್ಲ, ಅವಾಗ ಎಣ್ಣೆನೇ ಹಾಕ್ತಿರ್ಲಿಲ್ಲ. ಇದೆಲ್ಲ ಮಿಕ್ಸಿನಲ್ಲಿ ಹಾಕಿ ತುಂಬಿ ಡೈರೆಕ್ಟ್ ಹಿಂಗೆ ಹಾಕೋರು, ರುಬ್ಬಿ ಇದು ತುಂಬಿ ಹಿಂಗೆ ಹಾಕೋರು. ಅವಾಗ ಆವಾಗ ಹಂಗೆ ಆಯಿಲ್ ಆಯಿಲ್ ಇತ್ತು, ಕಾಳಿನಾಗೆ, ಶೇಂಗಾದಾಗೆ, ಕೊಬ್ಬರಿನಾಗೆ, ಇದ್ರಾಗೆ ಆಯಿಲ್ ಆಯಿಲ್ ಇತ್ತು. ಆದರೆ ಇವಾಗ ಎಲ್ಲಿ ಇದು ಹಿಂಗಾದ್ಮೇಲೆ ಸ್ವಲ್ಪ ಹಿಂಗೆ ಎಗರಿಸ್ಬೇಕು ಇದನ್ನ, ಅದೇ ಇಲ್ಲ ಮಗ್ಬೇಕು ಇದ್ರಾಗೆ. ಮಗ್ಗೈತೆ ಆಲ್ಮೋಸ್ಟ್ ಚೆನ್ನಾಗಿ ಮಗ್ಗೈತೆ ಈಗ. ಇಷ್ಟು ಸಾಕು ಮಗ್ಗಿದ್ದು. ಇದರಲ್ಲಿ ನೀರು ಹಾಕೋಣ. ಎಷ್ಟು ನೀರು ಹಾಕ್ಬೇಕು ಅಂತ ಇಷ್ಟು ಬದನೆಕಾಯಿ ಮುಣಗೋ ಅಷ್ಟು ನೀರು ಹಾಕಬೇಕು. ಅಲ್ಲಿ ಇನ್ನು ಮಸಾಲೆ ಉಳಿದಿರ್ತೈತಲ್ಲ, ಅದನ್ನು ಹಾಕೊಂಡಿನಿ ಇದ್ರಾಗೆ. ಇಷ್ಟು ಮುಳುಗೈತೆ, ಇಷ್ಟು ಇಷ್ಟು ಸಾಕು. ಮುಣ್ ಇದು ಬದನೆಕಾಯಿ ಇಷ್ಟು ಮುಳುಗಿದ್ಮೇಲೆ ಇಷ್ಟು ಸಾಕು. ಮುಚ್ಚಿಡೋಣ ಇದನ್ನು. ಈಗ ನೋಡೋಣ ಇದು ಎಷ್ಟು ಕುದ್ದತಂತ ಬೆಂದತಂತ ನೋಡೋಣ. ಇಷ್ಟು ಬೆಂತೈತೆ, ಇನ್ನು ಸ್ವಲ್ಪ ಈಗಾಗಲೇ ಮುಕ್ಕಾಲು ಭಾಗ ಬೆಂದತ್ತಿದು. ಈಗ ಇದಕ್ಕೆ ಟೊಮೆಟೊ ಈಗ ಹಾಕ್ತಿದ್ದೀನಿ ನಾನು. ಆಗಲೇ ಮೊದಲೇ ಹಾಕ್ಬಾರ್ದು ಟೊಮೆಟೊ, ಯಾಕಂದರೆ ಇದೆಲ್ಲ ಸುಮ್ಮನೆ ಪೀಸ್ ಪೀಸಾಗಿ ಮೆತ್ತಗಾಗಿ ಅದು ಬದನೆಕಾಯಿನೂ ಕುದಿಯಲ್ಲ, ಆಮೇಲೆ ಇದನ್ನು ಭಾಳ ಇದಾಗಿ ಹೋಗ್ತತೆ. ಮುಕ್ಕಾಲು ಭಾಗ ಕುದ್ಮೇಲೆ ಟೊಮೆಟೊ ಹಾಕ್ಬೇಕಿದು ಕೊನೆಯದಾಗಿ. ಇನ್ನೇನು ಇನ್ನೊಂದು ಹತ್ತು ನಿಮಿಷ ಕುದಿಸ್ತಾ ಇದ್ದೀವಿ ಅನ್ನೋಕ್ಕಿಂತ ಮೊದಲು ಟೊಮೊಟೊ. ನಾನು ಸ್ವಲ್ಪ ಎರಡು ಟೊಮೆಟೊ ಹಾಕೀನಿ. ಮತ್ತು ಮುಚ್ಚಿಡೋಣ ಇನ್ನು ಟೆನ್ ಮಿನಿಟ್ಸ್. ಬರ್ರಿ ಬರ್ರಿ ನೋಡೋಣ ಹೆಂಗಾಗೈತಿ. ನಾನು ಇನ್ನೂ ನೋಡಿಲ್ಲ, ನೋಡೋಣ ಹೆಂಗಾಗೈತಂತ. ವಾವ್, ತುಂಬ ಚೆನ್ನಾಗಾಗಿದೆ ರೀ, ಬೆಂದಿದೆ, ಕುದ್ದತೆ. ವಾವ್, ಇನ್ನು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ತಿನ್ನೋದೇ ಇನ್ನು. Okay, thank you. ತಿನ್ನೋ ಟೈಮ್ ಬಂದೇ ಬಿಡ್ತು, ತಿನ್ನೋಣ ಎಣ್ಗಾಯ್.
ಜೋಳದ ರೊಟ್ಟಿ ಸರಿ ತಿನ್ನೋಣ. ರೊಟ್ಟಿ, ಜೋಳದ ರೊಟ್ಟಿ. ಆಹಾ, ಸೂಪರ್.